ಕರ್ನಾಟಕ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನೌಕರರ ಸಂಘ ಚಿತ್ತಾಪುರ ಘಟಕ ವತಿಯಿಂದ ಸದಸ್ಯ ಅಭಿಯಾನ ಪ್ರಾರಂಭಿಸಲಾಗಿದೆ. ಸಂಘಕ್ಕೆ ಸದಸ್ಯರಾಗ ಬಯಸುವವರು ಸಂಘಕ್ಕೆ ಸಂಪರ್ಕಿಸಲು ಕೋರಲಾಗಿದೆ. ಹಾಗೂ ಸಂಘದ ಚಟುವಟಿಕೆ ಹಾಗೂ ಇನ್ನಿತರ ವಿಷಯದ ಬಗ್ಗೆ ಚರ್ಚಿಸಲು ರಾಜ್ಯಾಧ್ಯಕ್ಷರಾದ ಮಹೇಶ್ ಹುಬ್ಳಿ ಅವರ ಆದೇಶದ ಮೇರೆಗೆ ಜುಲೈ ಹನ್ನೆರಡರಂದು ಸಂಜೆ ನಾಲ್ಕು ಗಂಟೆಗೆ ತುರ್ತು ಸಭೆಯನ್ನ ಕರೆಯಲಾಗಿದೆ. ಹೀಗಾಗಿ ಹಳೆಯ ಸದಸ್ಯರು, ಹೊಸದಾಗಿ ಸೇರಬಯಸುವ ನೌಕರರು ಸಭೆಯಲ್ಲಿ ಹಾಜರಿರಲು ಸಂಘದ ಅಧ್ಯಕ್ಷ ಅರುಣ್ ಕುಮಾರ್ ಎಸ್ ಚಿಂಚನಸೂರು ಹಾಗೂ ಪ್ರಧಾನ ಕಾರ್ಯದರ್ಶಿ ಸದಾಶಿವ ದೊಡ್ಮನಿ ಪ್ರಕಟಣೆಯಲ್ಲಿ ಕೋರಿದ್ದಾರೆ. ಇನ್ನು ಸಭೆ ನಡೆಯುವ ಸ್ಥಳ ಕನ್ನಡ ಭವನ, Kalaburagi. Chandrashekhar Chittapur, C nine Kannada, Kalaburagi.
ಎಲ್ರಿಗೂ ಸಪ್ರೇಮ್ ಜೈ ಭೀಮ್, ನಮೋ ಬುದ್ಧಾಯ. ಆ, ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘದ ಚಿತ್ತಾಪುರ ತಾಲೂಕಾ ಘಟಕ ಉದ್ಘಾಟನೆ ಹಾಗೂ ಅಲ್ಲಿ ಸಂಘದ ಕಚೇರಿ ಉದ್ಘಾಟನೆ ಮತ್ತು ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಆಗಸ್ಟ್ ಕೊನೆಯ ವಾರದಲ್ಲಿ ಮಾನ್ಯ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿ ಅವರು ಆ, ಸಮಯ ಕೊಟ್ಟಿರ್ತಾರೆ. ಆ ಸಮಯದ ಪೂರ್ವಭಾವಿ ಸಿದ್ಧತಾ ಸಭೆಯನ್ನ ನಾಳೆ ದಿನಾಂಕ ಆ, ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಕನ್ನಡ ಭವನದಲ್ಲಿ, ತಿಮ್ಮಾಪುರ ಸರ್ಕಲ್ ಹತ್ತಿರ ಇರುವ ಕನ್ನಡ ಭವನದಲ್ಲಿ ಸಭೆ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರುಗಳಿಗೆ ಸಭೆ ಕರೆಯಲಾಗಿದೆ. ಆ ಸಭೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತ್ತು ಸಂಘಕ್ಕೆ ಸದಸ್ಯರ ಸದಸ್ಯತ್ವವನ್ನು ಆ, ಪಡೆದುಕೊಳ್ಬೇಕಾಗಿ ವಿನಂತಿ. ಮತ್ತು ಈ ಸಂಘದ
ಈಗ ನಿಮ್ ಸಂಘದ ಉದ್ದೇಶ ಏನದ ಸರ್? ಈಗ ಸದಸ್ಯತ್ವ ಪಡ್ಕೊಳ್ಬೇಕಲ್ಲತ್ರಿ, ಸಂಘದ ಉದ್ದೇಶ ಏನದ?
ಸಂಘದ ಹಾ ಸಂಘದ ಉದ್ದೇಶ ಅಂದ್ರೆ ಸಂಘದ ಉದ್ದೇಶ ಅಂದ್ರೆ ಆ, ಸಂಘ ಇರುವುದು ನೌಕರರ ಹಿತರಕ್ಷಣೆ ಕಾಪಾಡ ಕಾಪಾಡ್ಲಕ್ಕ ಮತ್ತು ಅವ್ರ ಮೇಲೆ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆಗಳು ಆದ್ರೆ ಆ ಸರ್ಕಾರಕ್ಕೆ ಮತ್ತು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸರಿಪಡಿಸುವಂತ ಕೆಲಸ.
ಪಡ್ಕೊಂಡ್ರ ಅವ್ರಿಗೆ ಏನ್ ಲಾಭ ಆದ್ರಿ?
ಹೀಗಾಗಿ ಸಂಘಕ್ಕೆಲ್ಲ ಪ್ರತಿಯೊಬ್ಬ ಎಂಪ್ಲಾಯಿ, ಸರ್ಕಾರಿ ಅರೆ ಸರ್ಕಾರಿ ಎಲ್ಲ ನೌಕರರ ಬಾಂಧವರು ಸದಸ್ಯತ್ವ ಆಗಬೇಕು. ಯಾಕಂದ್ರೆ ಇನ್ನು ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಎಸ್ ಸಿ ಎಸ್ ಟಿ ಅಂದ್ರೆ ಸ- ಆ, ನಮ್ಮ ಸಮಾಜದ ಸಮುದಾಯ ಜನಾಂಗದ ಮೇಲೆ ನಿರಂತರ ದಬ್ಬಾಳಿಕೆ, ದೌರ್ಜನ್ಯಗಳು ನಿರಂತರ ನಡೀತಾ ಇದ್ದಾವೆ. ಅದಕ್ಕೆ ನಮ್ಮ ರಕ್ಷಣೆಗಾಗಿ, ನೌಕರ ಹಿತರಕ್ಷಣೆ ಕಾಪಾಡ್ಲಿಕ್ಕಾಗಿ ಈ ಸಂಘ ಹುಟ್ಟ್ಯದ. ಈ ಸಂಘ ಹತ್ತೊಂಬತ್ ನೂರ ಎಂಬತ್ತ ನಾಲ್ಕರಲ್ಲಿ ಹುಟ್ಟ್ಯದ. ರಿಜಿಸ್ಟ್ರೇಷನ್ ಅಪ್ಪ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತ ಒಂಬತ್ತರಲ್ಲಿ ಆಗ್ಯದ. ಈ ಸಂಘ ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರ ಸ- ಸರ್ಕಾರದ ಆ, ಯಾವುದೇ ಕೆಲಸಗಳನ್ನ ಮತ್ತು ನಮ್ಮ ಸಮುದಾಯದ ಯಾವುದೇ ಕೆಲಸಗಳನ್ನ ಚಾಚು ತಪ್ಪದೆ ನಿರ್ವಹಣೆ ಮಾಡಿ ಅವರಿಗೆ ಆ, ನ- ನ್ಯಾಯ ದೊರಕಿಸಿಕೊಡುವಂತ ಕೆಲಸ ಮಾಡ್ತಾ ಬಂದಿದೆ ಸಂಘ.
ತಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಹುಬ್ಳಿ ಅಂತ, ಸರ್ಕಾರಿ ಅರೆ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಂಘದ ರಾಜ್ಯಾಧ್ಯಕ್ಷ ಮತ್ತು ಕಲಬುರಗಿ ಜಿಲ್ಲಾಧ್ಯಕ್ಷ.
ಜೈ ಭೀಮ್. ಈಗ ನನ್ನ ಹೆಸರು ಅರುಣ್ ಕುಮಾರ್ ಎಸ್ ಚಿಂಚನಸೂರ್ ಅಂತೇಳಿ, ಕರ್ನಾಟಕ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಧ್ಯಕ್ಷನಾಗಿ ಎಲ್ಲ ಸದಸ್ಯರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಾಳೆ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಂಘದ ಕಾರ್ಯಚಟುವಟಿಕೆ ಹಾಗೂ ಸಂಘವನ್ನು ಬಲಪಡಿಸುವುದಕ್ಕೋಸ್ಕರ ಪೂರ್ವಭಾವಿಯಾಗಿ ಒಂದು ತುರ್ತು ಸಭೆಯನ್ನು ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಕರೆಯಲಾಗಿದೆ. ಆದುದರಿಂದ ಹಿಂದಿನ ಹಳೆಯ ಸದಸ್ಯರು ಮತ್ತು ನೂತನವಾಗಿ ಸದಸ್ಯರಾಗಲು ಬಯಸುವವರು ಎಲ್ಲರೂ ಇದಕ್ಕೆ ಸಹಕಾರ ನೀಡಿ ನಾಳಿನ ಸಭೆಗೆ ಆಗಮಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಜೈ ಭೀಮ್, ಜೈ ಬುದ್ಧಾಯ.
ನೋಂದಣಿಕೆ ಶುಲ್ಕ ಏನಾರ ಐತೆ?
ನೋಂದಣಿ ಶುಲ್ಕ ಪ್ರತಿಯೊಬ್ಬ ಸದಸ್ಯರಿಗೆ ನೂರು ರೂಪಾಯಿ ಇದೆ ವರ್ಷಕ್ಕೆ. ದಯವಿಟ್ಟು ನೂರು ರೂಪಾಯಿಯನ್ನು ಕೊಟ್ಟು ರಸೀದಿಯನ್ನು ಪಡೆಯಲು ಎಲ್ಲ ಸದಸ್ಯರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಈಗ ನಾಳೆ ಬಂದವರೆಲ್ಲ ತಾಲೂಕದವ್ರು ಇರ್ಬೇಕಾ ಏನ್ ಜಿಲ್ಲಾದ್ಯಂತ ಎಲ್ಲರೂ ಇರ್ಬೇಕು?
ಆ ಜಿಲ್ಲೆ ಮತ್ತು ರಾಜ್ಯದಿಂದ ನಮಗೆ ಸಲಹೆಯನ್ನು ಕೊಡೋದಕ್ಕಾಗಿ ಎಲ್ಲರೂ ಆಗಮಿಸಬೇಕಾಗಿ ಅವರಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ತಮ್ಮ ಹೆಸರು?
ನನ್ನ ಹೆಸರು ಅರುಣ್ ಕುಮಾರ್ ಎಸ್ ಚಿಂಚನಸೂರ್ ಅಂತೇಳಿ, ತಾಲೂಕದ ಘಟಕದ ಚಿತ್ತಾಪುರ ತಾಲೂಕು ಘಟಕದ ಅಧ್ಯಕ್ಷರು.